ಕುದುರೆ ಕುದುರೆ ಕುದುರೆ, ಅತ್ತ ಇತ್ತ ಎತ್ತ ನೋಡಿದ್ರೋ ಕುದುರೆಗಳೇ ಕುದುರೆಗಳು. ಇಂತಹದೊಂದು ಅಪರೂಪದ ಕುದುರೆ ಜಾತ್ರೆ ನಡೆಯುತ್ತಿರೋದು ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದ ಹೊರವಲಯದಲ್ಲಿರುವ ರೈಲ್ವೆ ಸ್ಟೇಷನ್ನಿನ ಲಕ್ಷ್ಮೀದೇವಿ ಜಾತ್ರೆಯಲ್ಲಿ. ಇಡೀ ರಾಜ್ಯದಲ್ಲಿ ಇದು ಏಕೈಕ ಕುದುರೆ ಜಾತ್ರೆ ಅಂತಾನು ಹೇಳ್ತಾ ಇರ್ತಾರೆ. ಪ್ರತಿ ವರ್ಷ ಜನವರಿ ತಿಂಗಳ ಮೊದಲ ವಾರದಲ್ಲಿ ಕುದುರೆ ಜಾತ್ರೆಯನ್ನು ಮಾಡ್ತಾರ್ರಿ. ಬರೋಬ್ಬರಿ ಮೂರು ದಿನಗಳ ಕಾಲ ನಡೆಯೋ ಜಾತ್ರೆಗೆ ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂಗ ಬೇರೆ ಬೇರೆ ರಾಜ್ಯಗಳಿಂದ ಕುದುರೆಗಳು ಇಲ್ಲಿ ಬರ್ತಾವು. ಕಳೆದ ಐದು ಆರು ವರ್ಷಗಳಿಂದ ನಡೆಯುತ್ತಿರೋ ಈ ಕುದುರೆ ಜಾತ್ರೆಯಲ್ಲಿ ಮೊದಮೊದಲು ಹತ್ತು ಇಪ್ಪತ್ತು ಕುದುರೆಗಳು ಬರ್ತಿದ್ವು. ಈ ವರ್ಷ ಎಪ್ಪತ್ತರಿಂದ ಎಂಬತ್ತು ಕುದುರೆಗಳು ಪ್ರದರ್ಶನದಲ್ಲಿ ಭಾಗವಹಿಸಿದ್ವು. ಕಳೆದ ನಾಲ್ಕೈದು ದಶಕಗಳಿಂದ ತಮ್ಮ ಮನೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕುದುರೆಗಳನ್ನು ಸಾಕುತ್ತಾ ಬಂದಿರೋ ಕಲ್ಯಾಣರಾವ್ ದೇಶಪಾಂಡೆರವರಿಗೆ ಕುದುರೆ ಸಾಕೋ ಸೋಕಿ. ಈ ಶೋಕಿ ಬೆಳಗಾವಿ ಜಿಲ್ಲಾ ಅಷ್ಟೇ ಯಾಕ್ರಿ, ನೆರೆಯ ಮಹಾರಾಷ್ಟ್ರ, ಮೀರಜ್, ಸಾಂಗ್ಲಿ, ಕೊಲ್ಲಾಪುರದಾಗೂ ಹರಡೈತಿ. ಹಿಂಗಾಗಿಯೇ ಕಟಿಯಾವಾಡ, ಮಾರ್ವಾಡ, ಪಂಜಾಬ್, ಸಿಂಧ್ ತಳಿಯ ಕುದುರೆಗಳು ಇಲ್ಲಿ ಪ್ರದರ್ಶನ ಮಾರಾಟಕ್ಕೆ ಬಂದಿರ್ತಾವ್. ಪ್ರದರ್ಶನದಲ್ಲಿ ಅಷ್ಟೇ ಅಲ್ಲದೆ ಕುದುರೆಗಳ ನಡಿಗೆ ಸ್ಪರ್ಧೆನೂ ಇಲ್ಲಿ ಆರ್ಗನೈಸ್ ಮಾಡಲಾಗಿತ್ತು. ಈ ಕಾಂಪಿಟೇಷನ್ ಅಲ್ಲಿ ಹಲವು ಕುದುರೆಗಳು ಭಾಗವಹಿಸಿ ಬಹುಮಾನವನ್ನು ಪಡ್ಕೊಂಡ್ವು. ಕುದುರೆಗಳ ಮಾಲೀಕರಿಗೆ ಯುವ ನಾಯಕ ಪ್ರಣಯ ಪಾಟೀಲ ಸೇರಿದಂತೆ ಲಕ್ಷ್ಮೀದೇವಿ ಜಾತ್ರಾ ಕಮಿಟಿಯಿಂದ ಬಹುಮಾನ ಕೊಡಲಾಯಿತು. ಕುದುರೆ ಸ್ಪರ್ಧೆ ಹಿಂಗ ಮುಂದುವರಿಲಿ, ವರ್ಷದಿಂದ ವರ್ಷಕ್ಕೆ ಇಲ್ಲಿಗೆ ಬರೋ ಕುದುರೆಗಳ ಸಂಖ್ಯೆ ಹೆಚ್ಚಾಗ್ಲಿ ಅನ್ನೋ ವಿಚಾರ ಪ್ರಣಯ ಪಾಟೀಲರವರದ್ದು.
ಲಕ್ಷ್ಮೀದೇವಿ ಯಾತ್ರಾ ಕಮಿಟಿ ಅವ್ರಿ ಇದು ಸುಮಾರು ಆರು ಏಳು ವರ್ಷದಿಂದ ಮಾಡ್ಕೋತ ಬಂದಿದ್ದಾರೆ ರೀ. ಈ ಕುದುರೆ ಕುದುರೆ ಬದ್ದೆಲ್ಲ ಪ್ರೋತ್ಸಾಹ ಕೊಡಾಕ ಮತ್ತು ಅವೇರ್ನೆಸ್ ಮಾಡಾಕ್ರಿ, ಮತ್ತು ಅದ್ರ ಬ್ಲಡ್ ಲೈನ್ ನಸಲ್ ಏನು ಇರ್ತೈತಿ ಅದ್ರ ಬದ್ದಲ್ ಎಲ್ಲ ಮಂದಿಗೆ ತಿಳಿಸಿ ಹೇಳಾಕ ಎಕ್ಸಿಬಿಷನ್ ಟೈಪ್ ರೀ ಆಗಲಿ, ಮತ್ತು ಸ್ಲೋ ಟ್ರಾಟ್ ಎಕ್ಸಿಬಿಷನ್ ಆಗಲಿ ರೀ, ಅದೆಲ್ಲ ಸುಮಾರು ಆರು ಏಳು ವರ್ಷದಿಂದ ಮಾಡ್ಕೋತ ಬಂದಾರ್ರಿ. ಮತ್ತು ಕಮಿಟಿ ಅವ್ರು ಇದಕ್ಕೆ ಸಂಪೂರ್ಣ ಸಹಕಾರ ಕೊಡ್ಕೋತ ಬಂದಾರ್ರಿ. ಚಲೋ ತಂಗ ಅರೇಂಜ್ ಮಾಡಿ ಮಾಡಿದಾರ್ರಿ. ಮತ್ತು ಯಾವ ಅನ್ಟುವರ್ಡ್ ಇನ್ಸಿಡೆಂಟ್ ಆಗ್ಬಾರ್ದು ಹಂಗೆ ನೋಡ್ಕೋತಿದಾರ್ರಿ. ಮತ್ತು ಸ್ಪೆಷಲಿ ರಾಯಬಾಕರ್ ಸರ್ಕಾರ ಕಾಕಾಗಳ್ರಿ, ಚಿಂಚ್ಲಿಕರ್ ಸರ್ಕಾರ ಕಾಕಾಗಳ, ಪುಟ್ಟು ಸರ್ಕಾರ ಕಾಕಾಗಳ, ಚಿದಾನಂದ್ ಕಾಕಾಗಳ್ರಿ, ಇದೆಲ್ಲ ಟೀಮ್ ಕೂಡಿ ಲಕ್ಷ್ಮೀ ದೇವ್ರ ಕಮಿಟಿ ಅವ್ರೆಲ್ಲ ಯಾರು ಅದಾರ್ರಿ ಅವ್ರೆಲ್ಲರೂ ಕೂಡಿ ಒಂದು ಚಲೋ ಉದ್ದೇಶಲಿ ಇದನ್ನ ಆರು ಏಳು ವರ್ಷದಿಂದ ಶುರು ಮಾಡಿರ್ರಿ. ಈಗ ಮುಂದೆ ಮುಂದೆ ಭಾಳ ವರ್ಷದಾಗ ಕಂಟಿನ್ಯೂ ಆಗಬೇಕು ಮತ್ತು ವರ್ಷಕ್ಕೆ ವರ್ಷ ಬಹುಮಾನ ಬೆಳಿಬೇಕ್ರಿ ಮತ್ತು ಆರ್ಗನೈಸೇಷನ್ ಕೆಪಾಸಿಟಿನೂ ಬೆಳಿಬೇಕಂತ ನಾ ಲಗ್ಮೋಗ ಕೇಳ್ಕೊಳ್ತೇನೆ ರೀ.
ಕುದುರೆಗಳೊಂದಿಗೆ ಹಲವರು ಸೆಲ್ಫಿ ತೆಗೆದುಕೊಂಡ್ರು. ಅದ್ರಾಗೂ ಗೋಕಾಕಿನ ಮಾರಿಗುಡಿಯವರ ಕುದುರೆಗಳು ಪ್ರದರ್ಶನದಲ್ಲಿ ಎದ್ದು ಕಾಣುತ್ತಿದ್ವು. ಕುದುರೆಗಳನ್ನು ಯಾಕೆ ಸಾಕಬೇಕು, ಹೇಗೆ ಸಾಕಬೇಕು, ಕುದುರೆಗಳನ್ನು ಸಾಕೋದ್ರಿಂದ ಏನೆಲ್ಲ ಲಾಭ ಅನ್ನೋದನ್ನು ಮಾರಿಗುಡಿ ಕುದುರೆಗಳ ಮಾಲೀಕ ಮಾರುತಿ ಅವರು ಮನಮುಟ್ಟುವಂತೆ ಮಾರ್ಮಿಕವಾಗಿ ಹೇಗೆಲ್ಲ ಮಾತನಾಡಿದ್ದಾರ ನೀವೇ ಕೇಳ್ರಿ.
ಈ ಮದ್ವೆ ಪ್ರೋಗ್ರಾಮ್ ರೀ, ಏನೋ ಒಂದು ಪ್ರದರ್ಶನ ಇತ್ತು, ಶೋ ಇತ್ತು.
ಅದಕ್ಕಿಂತನೂ ನಮ್ಮ ಶೋಕಿಗಾಗಿ ಸಾಕಿದ್ರಿ ನಾವು.
ಹ್ಞೂ ಹ್ಞೂ
ಬಳಸ್ಬೇಕಂತ ಸಾಕಿರ್ಕಿಲ್ರಿ. ಇವತ್ತೊಂದು ನೀವು ಕೋಟಿ ರೂಪಾಯಿ ಕೊಟ್ಟು ಕಾರ್ ತೊಗೊಂಡ್ ಹೋಗ್ರಿ, ಕೋಟಿ ರೂಪಾಯಿ ಕಾರ್ ಯಾರು ನೋಡೋದಿಲ್ಲ. ಅದ ಒಂದು ಕುದುರೆ ಮೇಲೆ ಹೋದ್ರೆ ಅಂದ್ರೆ ಬ್ಯಾರೆ ನೋಡ್ತಾರೆ.
ಹ್ಞೂ
ಈಗ ರಾಜರ ಮಹಾರಾಜರ ಅಷ್ಟೇ ಕುದುರೆ ಕಟ್ತಾರ್ರಿ, ಎಲ್ಲಾರು ಕಟ್ಟತಿರ್ಕಿಲ್ರಿ. ರಾಜರ ಮಹಾರಾಜರ ಕಟ್ಟು ಕಾಲ ಏನ್ ಕುದುರೆಗಳು ಈಗ ನಾವು ಸಾಕಿದ್ವು ಅಂದ್ರೆ ಯಾರ್ದೋ ಒಂದು ಹಿರಿಯರ ಪುಣ್ಯ ನಮ್ಗೆ.
ನೀವು ರಾಜರಿದ್ದಂಗೆ.
ಏ ಇಲ್ಲ, ರಾಜರಂತ ಹೇಳೋದಿಲ್ರಿ, ಏನೋ ನಮ್ಮ ಕರ್ನಾಟಕ ಜನತೆ ಆಶೀರ್ವಾದ, ಅವ್ರ ಆಶೀರ್ವಾದದಿಂದ ನಾವು ಕುದುರೆ ಸಾಕಿದ್ವು, ಇಷ್ಟು ಮಟ್ಟಿಗೆ ಬಂದವ್ರಿ. ಈಗ ಒಂದು ಐದು ಕುದುರೆಗಳಿದಾವ ನಮ್ಮ ಮನ್ಯಾಗ.
ಹಾಂ ಹಾಂ
ಹಂಗ ಇನ್ನೂ ಹತ್ತು ಕುದುರೆ ತಂದ್ರು ನಾ ಮೇಂಟೈನ್ ಮಾಡ್ತಾನೆ, ನನಗೆ ಭರವಸೆ ಐತ್ರಿ.
ಹಾಂ
ಹಂಗ ಇದೇ ಥರ ಸಪೋರ್ಟ್ ನಮ್ಮ ಕರ್ನಾಟಕ ಜನತೆ ಮಾಡ್ತಂದ್ರೆ ನಂಗೆ ಭಾಳ ಖುಷಿ ಆಕೈತ್ರಿ. ನಮ್ಮ ಕರ್ನಾಟಕದಾಗ ಫಸ್ಟ್ ಪಲ ಈಗ ನೋಡ್ರಿ, ಕುದುರೆ ಒಂದು ಯಾವುದೋ ಒಂದು ಇವತ್ತು ಒಂದು ಒಂದು ಹಗ್ಗ ಚರಿ ಕೊಡ್ಬೇಕನ್ನೋ ವಿಚಾರ ಮಾಡ್ತಾರೆ ಮಾಡ್ತಾರಲ್ಲ ಸರ್. ಅದ ನನಗೆ ಹೆಂಗಂದ್ರೆ ಏನೋ ನಮ್ಮ ಕರ್ನಾಟಕ ಜನತೆ ಆಶೀರ್ವಾದದಿಂದ ಈ ಕುದುರೆಯಿಂದ ಭಾಳ ಸಪೋರ್ಟ್ ಮಾಡ್ರಿ ಜನ.
ಓಕೆ ಓಕೆ ಓಕೆ.
ಅದಕ್ಕೆ.
ಕರ್ನಾಟಕ ರಾಜ್ಯದಲ್ಲಿ ಅಪರೂಪದಲ್ಲಿ ಅಪರೂಪವಾಗಿರೋ ರಾಯಬಾಗದ ಕುದುರೆ ಜಾತ್ರೆಯಲ್ಲಿ ಪ್ರತಿ ವರ್ಷವೂ ನೂರಾರು ಕುದುರೆಗಳು ಭಾಗವಹಿಸುತ್ತಲೇ ಬಂದಾವ್ ನೋಡ್ರಿ. ಕುದುರೆ ಪ್ರಿಯರೆಲ್ಲ ಸೇರಿ ಇಂತಹದೊಂದು ಜಾತ್ರೆ ಮಾಡಕತ್ತಿದ್ದು, ಇನ್ನು ಇದು ಹಿಂಗ ಛಲೋ ಬೆಳೀಲಿ. ಜಾತ್ರೆ ಕರ್ನಾಟಕದಾಗ ಅಷ್ಟೇ ಅಲ್ರಿ, ಇಡೀ ದೇಶದಲ್ಲಿ ಹೆಸರಾಗ್ಲಿ ಅಂತಾರೆ ಕುದುರೆ ಪ್ರಿಯ ಮಚ್ಚೇಂದ್ರ ಸಿಂಧರವರು.
ಇವರ ಸಂಯೋಜನೆಯಲ್ಲಿ ನಾವು ಈ ಕುದುರೆಗಳ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಕುದುರೆಗಳ ಜಾತ್ರೆಯನ್ನು ಆಯೋಜನೆ ಮಾಡಿದ್ದೇವೆ.
ಜಾತ್ರೆ.
ಅದರ ಸರ್ವ ಅದ್ರ ಜೊತೆ ಈಗ ಒಂದು ಕುದುರೆಗಳ ಶೋ, ಹಾರ್ಸ್ ಶೋ ಅಂತೇಳಿ ಮಾಡ್ತಾರೆ, ಅದನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಕುದುರೆಗಳ ರಿವಾಲ್ ಚಾಲ್ ನಡಿಗೆ ಸ್ಪರ್ಧೆ ಅಂತೇಳಿ ಅದನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಈ ಕುದುರೆ ಸಂತತಿ ಬೆಳೆಸುವ ಉದ್ದೇಶಕ್ಕೋಸ್ಕರ ನಾವು ಇದನ್ನು ಈ ಜಾತ್ರೆನ ಆಯೋಜನೆ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಚಿಕ್ಕ ರೈತರು ಕುದುರೆಗಳನ್ನು ತಗೊಂಡು ಬಂದು ಕಟ್ಟಿ ಮಾರಾಟನೂ ಮಾಡ್ಬೋದು. ಆಮೇಲೆ ಇಲ್ಲಿ ಇಲ್ಲಿ ಪರ್ಚೇಸ್ ಅಥವಾ ಕೊಂಡ್ಕೊಂಡು ಹೋಗ್ಬೋದು, ಅಥವಾ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತೀವಿ ನೋಡಿನೂ ಹೋಗ್ಬೋದು ಅಂತೇಳಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಈ ಈ ಭಾಗದಲ್ಲಿ ಇದನ್ನು ಬೆಳೆಸ್ಬೇಕನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಈಗ ಒಂದು ಹೊಸ ಟ್ರೆಂಡ್ ಅಂದರೆ ಈಗ ಲೈನ್ ಲೈನ್ ಬ್ಲಡ್ ಲೈನ್ ಕುದುರೆಗಳ ಸಾಕಾಣಿಕೆ ಸಾಕಾಣಿಕೆ ಅದು ಒಂದು ಸ್ವಲ್ಪ ಮಾರ್ಕೆಟ್ದಲ್ಲಿ ಅದು ವ್ಯಾಲ್ಯೂ ಜಾಸ್ತಿ ಇದೆ. ಬ್ಲಡ್ ಲೈನ್ ಅಂದರೆ ಕೆಲವೊಂದು ಲೈನ್ಗಳು ಬರ್ತವೆ. ಅದ್ರಾಗೆ ಮೊದಲೇ ಮೊದಲನೇದಾಗಿ ಕುದುರೆಗಳಲ್ಲಿ ಒಂದು ಮೂರು ನಾಲ್ಕು ತಳಿ ಬರ್ತವೆ. ಈಗ ನಮ್ಮ ಭಾಗದಲ್ಲಿ ಅತಿ ಪ್ರಚಲಿತ ಇರುವಂಥವು ಈಗಂದರೆ ಮಾರವಾಡ ಜಾತಿಯ ತಳಿಯ ಕುದುರೆಗಳು, ಪಂಜಾಬ್ ಅಂತೇಳಿ ಬರ್ತಾವೆ ರೀ, ಕಠಿಯಾವಾಡು ಇದು ಭಾಳ ಹಳೆಯ ಬ್ರೀಡ್, ಅದು ಒಂದು ಸ್ವಲ್ಪ ಲುಪ್ತ ಆಗ್ತಾ ಇದೆ ಈಗ. ಅದ್ರ ಜೊತೆ ಮಾರವಾಡ ಮಾರ್ಕೆಟ್ದಲ್ಲಿ ಚೆನ್ನಾಗಿ ಅದಕ್ಕೆ ಈಗ ಒಂದು ವ್ಯಾಲ್ಯೂ ಐತಿ. ಅದ್ರ ಜೊತೆ ಈ ಈ ಕುದುರೆಗಳನ್ನೆಲ್ಲ ಸಾಕಣೆ ಮಾಡ್ತಾಯಿದ್ದೀವಿ, ಅದ್ರ ಬ್ರೀಡಿಂಗನ್ನು ಮಾಡ್ತಾಯಿದ್ದೀವಿ. ಈ ಬ್ಲಡ್ ಲೈನ್ಗಳಲ್ಲಿ ಬಹಳಷ್ಟಿದೆ. ಅದರಲ್ಲಿ ತುಫಾನ್ ಅಂತ ಬರ್ತದೆ, ದಿಲ್ಬಾಗ್ ಅಂತ ಬರ್ತದೆ, ಮಜುಕಿ ಅಂತೇಳಿ ಬರ್ತದೆ. ಆಯಾ ಭಾಗಗಳಿಂದ ಅದಾವೆ ರೀ. ಈಗ ನಮ್ಮಲ್ಲಿ ಕೆಲವೊಂದು ಜನರು ಈಗ ಲೈನ್ ಕುದುರೆಗಳನ್ನ ಸಾಕಾಣಿಕೆ.
ಲಕ್ಷ್ಮೀದೇವಿ ಜಾತ್ರೆ ಸಂದರ್ಭದಲ್ಲಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ದನಗಳ ಸಂತಿ ನೆರಿತೈತಿ. ಅದ್ರೊಳಗ ಕುದುರೆ ಸಂತಿ ಯಾಕೆ ಮಾಡಬಾರ್ದು ಅಂತ ಚಿಂತೆ ಮಾಡಿ ಏಳು ವರ್ಷಗಳ ಹಿಂದೆ ಕುದುರೆ ಜಾತ್ರೆ ಸ್ಟಾರ್ಟ್ ಮಾಡ್ತೀವ್ರಿ. ಇದೀಗ ಇದರ ಕಡೆಗೆ ಹೊಳ್ಳಿ ನೋಡೋದು ಬೇಡ, ಅಷ್ಟೊಂದು ಜಬರ್ದಸ್ತಾಗಿ ಬೆಳ್ಕೊಂತ ಹೊಂಟೈತಿ. ಇದಕ್ಕಿಂತ ದೊಡ್ಡದು ಏನೈತಿ ಅಂತಾರೆ ಕುದುರೆ ಜಾತ್ರೆಗೆ ಮುಖ್ಯ ಕಾರಣರಾದ ರಾಯಬಾಗ ಕಲ್ಯಾಣರಾವ್ ದೇಶಪಾಂಡೆರವರು.
ನಾನು ಕಲ್ಯಾಣ್ ದೇಶಪಾಂಡೆ ಅಂತೇಳಿ ರಾಯಬಾಗ್ ರೈಲ್ವೆ ಸ್ಟೇಷನ್ದಲ್ಲಿ ಶ್ರೀ ಲಕ್ಷ್ಮೀದೇವಿ ಯಾತ್ರಾ ಆ, ಸುಮಾರು ಒಂದು ನಲ್ವತ್ತೈವತ್ತು ವರ್ಷ ಆಯಿತು ಕೂಡ್ತಾ ಇದೆ. ಅಲ್ಲೇ ಒಂದು ನಾ ಒಂದು ಐದಾರು ವರ್ಷ ಆಯಿತು ನಾವು ಕುದುರೆ ಜಾತ್ರೆ ಶುರು ಮಾಡೀವಿ. ರೆಸ್ಪಾನ್ಸ್ ನಮಗೆ ಭಾಳ ಚಲೋ ಚೆನ್ನಾಗಿ ಬರ್ತಾ ಇದೆ. ವರ್ಷ ಕಾಂಪಿಟೇಷನ್ಸ್, ನಡಿಗೆ ಕಾಂಪಿಟೇಷನ್ಸ್, ರೇವಾಳ ಅಂತಾರೆ ಅದಕ್ಕೆ ನಡಿಗೆ ಅಂಥೇಳಿ, ಆಮೇಲೆ ಆ, ಜಾತಿ ಕಾಂಪಿಟೇಷನ್ಸ್, ಹೀಗೆಲ್ಲ ಹೆಲ್ದಿ ಅನಿಮಲ್ಸ್ ಎಲ್ಲ ಇಟ್ಕೊತಿರ್ತೀವಿ. ಆ, ಇಪ್- ಒಂದು ಎಪ್ಪತ್ತೆಂಬತ್ತು ದನ ಪ್ರತಿ ವರ್ಷ ಕೂಡ್ತಾವ. ಹೋದ ವರ್ಷ ಸ್ವಲ್ಪ ಹೆಚ್ಚಿತ್ತು. ಇನ್ನೂ ನಾವು ಅದು ಬೆಳೆಸ್ಬೇಕಾಗ್ಯದ. ನಮ್ಮ ದೇಶದಲ್ಲಿರೋ ನಾಲ್ಕು ತಳಿ, ಆ, ಮಾರ್ವಾಡ್ ಸ್ಪೆಷಲಿ, ಕಠಿಯಾವಾಡ್, ಪಂಜಾಬ್ ನುಕ್ರಾ ಮತ್ತು ಸಿಂಧ್, ಅಷ್ಟು ತಳಿ ಇಲ್ಲಿ ಮಾರಲಿಕ್ಕೆ ಮತ್ತು ಖರೀದಿ ಮಾಡಲಿಕ್ಕೂ ಜನ ಬರ್ತಾರೆ, ಕಾಂಪಿಟಿಷನ್ ನೋಡಲಿಕ್ಕೂ ಜನ ಬರ್ತಾರೆ. ಈಗ ಪ್ರಮಾಣ ಅದು ಬೆಳೀತಾ ಇದೆ ರೈತರಲ್ಲಿ. ಆ, ಬಾಕಿ ಆ, ಇಲ್ಲಿ ಹೋರಿಗಳು ಬರ್ತಾವ, ಅವೆಲ್ಲ ಚಲೋ ತಳಿ ಬರ್ತಾವ. ಆರ ಏಳು ಎಂಟು ಲಕ್ಷ ತನ ಕಿಮ್ಮತ್ತಾಗೋ ದನಗಳು ಇಲ್ಲಿ ಬಂದಿರ್ತಾವ. ಹಾಗೆ ಕುದುರೆನೂ ಏಳು ಎಂಟು ಹತ್ತು ಲಕ್ಷ ತನ ಕಿಮ್ಮತ್ತಾಗೋ ಕುದುರೆ ಇಲ್ಲಿ ಬಂದಿರ್ತಾವ. ಬ್ರೀಡಿಂಗ್ ಸಲುವಾಗಿ ಈಗ ರೈತರು ಹೆಚ್ಚು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರೊಳಗೆ ಚಾಂಪಿಯನ್ ಬ್ಲಡ್ ಲೈನ್ಸ್ ಏನವೆ, ಆ ಈಗ ಸದ್ಯ ಅತ ಅದರೊಳಗೂ ಇಲ್ಲಿ ಕುದುರೆ ಬಂದಾವ. ಈಗ ನಮ್ಮ ಬಿರ್ಜೆ ರಾಣೆ, ಸಾಗರ್ ಬಿರ್ಜೆ ರಾಣೆ ಅಂಥೇಳಿ ಒಬ್ಬರು ಸಾಂಗ್ಲಿ ಅವ್ರು ಇದ್ದಾರೆ. ಅವರು champion blood line, Alishan blood line ಕುದುರೆ ಅವ್ರ ಕಡೆ ಅದೇ. ನಮ್ಮ ಚಿಂಚಲಿಕರ್ ಬ- ಜಾಧವ್ ದೇಸಾಯಿ ಸರ್ಕಾರ ಇದ್ದಾರೆ, ಅವರು ಮೂರ್ನಾಲ್ಕು ಲೈನ್ ಕುದುರೆ ಬಂದಾವ. ಹೀಗಾಗಿ ಆ ಬ್ಲಡ್ ಲೈನ್ ಕುದುರೆನೂ ಬರ್ಲಿಕ್ಕೆ ಶುರು ಆಗ್ಯಾವ. ಈಗ ಹೊಸ ಟ್ರೆಂಡ್ ಇದು ಬೆಳೀತಾ ಇದೆ ರೈತರಲ್ಲಿ. ಇದು ಇನ್ನೂ ಹೆಚ್ಚಾಗ್ಬೇಕು ಹಿಂಗೆ ಇಚ್ಛಾ ಇದೆ ನಮ್ಮದಕ್ಕೆ. ನಮ್ಮ ಹಾರ್ಸ್ ಲವರ್ಸ್ ಕ್ಲಬ್ ಏನದೆ, ಇದು ಈ ಕ್ಲಬ್ ನಮಗೆ ಕಮಿಟಿಯವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಕಳೆದ ಆರೇಳು ವರ್ಷಗಳಿಂದ ನಡೀತಾ ಬಂದಿರೋ ರಾಯಬಾಗದ ಕುದುರೆ ಜಾತ್ರೆಯನ್ನು ನೋಡೋದಕ್ಕಂತ ಸುತ್ತಮುತ್ತಲಿನ ಹಲವು ಕಡೆಗಳಿಂದ ಜನರು ಜಾತ್ರೆಗೆ ಬರ್ತಾರೆ. ರೈತಾಕಿ ಬಡಬೇಕಂದ್ರ ಎರಡು ಎತ್ತುಗಳನ್ನ ಸಾಕ್ಬೇಕು, ಮೆರಿಬೇಕಂದ್ರ ಒಂದು ಕುದುರೆ ಸಾಕ್ಬೇಕು ಅಂತ ಈ ಕುದುರೆ ಜಾತ್ರೆ ನೋಡಿದ್ರ ಅನ್ಸ್ತೈತಿ ಅಲ್ವೇನ್ರಿ?